ನಿಮ್ದೆಲ್ಲ ರೀಲ್ಸು ಪ್ರೀಮಿಯರ್ ಶೋ ಸೆಲೆಬ್ರಿಟಿ ಶೋಗೆಲ್ಲ ಬರ್ತಿರಲ್ಲ ಅವಾಗ.
ಹೌದು, ಹಾಕಿದ್ರು, ನಾನು ನೋಡಿದ್ದೀನಿ.
ಕಳ್ಸೋ ಮತ್ತೆ ನೋಡ್ಬಿಟ್ಟು ಹಂಗೇನು ಪೂಜೆ ಮಾಡು.
ನಾನು ಹೇಳೋದು ಹಂಗೆ ಡೈರೆಕ್ಟ್ ಸ್ಟೇಟಸ್ ಹಾಕಿ ಸ್ಟೇಟಸ್ ಹಾಕ್ಬಿಡ್ತೀನಿ ಅಪ್ಪಂದು.
ಥೂ. ನಿಮ್ಮ ಮಕ್ಕಕ್ಕೆ.
ಶುರು ಅಲ್ಲ ಮಗ, ಆಡಿಯೋ ಎಲ್ಲ ರಿಲೀಸ್.
ಹೀರೋಯಿನ್ ಇದ್ದಾರೆ ಫ್ರೇಮಲ್ಲಿ ತಲೆ ನಿಮ್ಮ ಹಿಂದೆನೇ ಇದ್ದಾರೆ ನೋಡಿ.
ಬೇಡ ಗುರು,
ಅಲ್ಲಿದ್ದಾರೆ ನೋಡಿ, ನಾನೇನು ಮಾಡಲಿ, ಅವ್ರು ಕೂತಿದ್ದಾರೆ.
ಸರಿ ಆಯ್ತು ಬಿಡು.
ಅವನು ಸೇರಿಸಿ ಇಂಟರ್ವ್ಯೂ ಮಾಡಿ ಶರ್ಟ್.
ಇಲ್ಲಿ ಸ್ವಲ್ಪ ವ್ಯೂಸ್ ಜಾಸ್ತಿ ಆಗ್ತವೆ ಬಿಡಿ.
ಹೌದೌದು.
ಹ್ಞೂ
ನೀವು ರೆಕಾರ್ಡ್ ಮಾಡಿದ್ರೆ ಇಷ್ಟ ಮಟ್ಟ ಕಟ್ ಮಾಡೋಣ ನೀವು ಒಳ್ಳೆ.
ನೋ.
ಹೇಗಿದ್ದೀರಾ ಪೃಥ್ವಿ? ಆರಾಮ?
ಸೂಪರ್ ಅಣ್ಣ, ನೀವು ಹೇಗಿದ್ದೀರಾ?
ಆರಾಮು. ತನುಜ ಅವರು?
Super excited.
ನನಗೆ ಪೃಥ್ವಿ ಬಗ್ಗೆ ಗೊತ್ತು ಸ್ವಲ್ಪ, ಪದವಿ ಪೂರ್ವ ಎಲ್ಲ ಮಾಡಿದ್ದಾರೆ, ಶಾಮನೂರ್ ಅವರು ಅಂತೆಲ್ಲ ಗೊತ್ತು.
ಹ್ಞೂ ಹ್ಞೂ
ನಿಮ್ಮ ಬಗ್ಗೆ ಗೊತ್ತಿಲ್ಲ, ನೋಡಿದೀವಿ ಅಷ್ಟೇ. ಅಲ್ಲಿ ಇಲ್ಲಿ ಪ್ರೀಮಿಯರ್ ಶೋ ಸೆಲೆಬ್ರಿಟಿ ಶೋ ಎಲ್ಲ.
ಹ್ಞೂ Most of the times I think ಅಣ್ಣನ ಇನ್ಸ್ಟಾಗ್ರಾಮಲ್ಲೇ ನೋಡಿರ್ತೀರ,
ಹಾಂ ಕರೆಕ್ಟ್,
ಹೌದು.
ಯಾರಿದು ಯಾರಿದು Thanuja.
ಹಂಡ್ರೆಡ್ ಪರ್ಸೆಂಟ್ ಹೇಳಿದ್ರಿ.
ಹ್ಞೂ ಸೊ ಕೋಟಿ ಸಿನಿಮಾ ಅಲ್ಲಿ ಕೋಟಿಯ ತಂಗಿ ಅಂದರೆ ಮಹತಿಯ ಪಾತ್ರ ಮಾಡಿದ್ದೀನಿ ನಾನು.
ಹ್ಞೂ
I am basically a theatre artist.
ಹ್ಞೂ ಹ್ಞೂ
Bangalore ಯೂನಿವರ್ಸಿಟಿಯಲ್ಲಿ ನಾನು ಮಾಸ್ಟರ್ಸ್ ಮಾಡ್ತಾ ಇದ್ದೀನಿ ಥಿಯೇಟ್ರಲ್ಲಿ. ಈಗ ಇನ್ನೊಂದು ಆರು ತಿಂಗಳಾದರೆ ಕೋರ್ಸ್ ಮುಗಿಯುತ್ತೆ.
ಹ್ಞೂ
So that is my qualification.
ತಪ್ಪಲ್ವಾ ಇದು?
ಯಾಕೆ
ಓದೋಕ್ಕಿಂತ ಮುಂಚೆನೇ ಸಿನಿಮಾ ಮಾಡಿಬಿಟ್ರೆ?
ಇವನು ಮಾಡ್ತಾ ಇದ್ದಾನಲ್ಲ,
ಅಲ್ಲ, ಅವ್ರು ನೀವು ಥಿಯೇಟರ್ ಓದಿದ್ದಾ? ಇಲ್ಲ ಇಲ್ಲ, ಅವ್ರೇನು ಓದಿಲ್ಲ,
ಇಲ್ಲ ಇಲ್ಲ ಇಲ್ಲ, ನಾವು ಓದಿಗೂ
ಅವ್ರು ಥಿಯೇಟರೇ ಓದಿಲ್ಲ ಆದ್ರೂ ಅವ್ರು ಸಿನಿಮಾ ಮಾಡ್ಬೋದು. ನಾನು ಥಿಯೇಟರ್ ಓದ್ಕೊಂಡು ಸಿನಿಮಾ ಮಾಡಬಾರ್ದು.
ಅರ್ಧಕ್ಕೆ ಬರಬಾರ್ದು.
ಅರ್ಧಕ್ಕೆ ಬಂದಿಲ್ಲ ನಾನು, ಅದು ಮಾಡ್ತಾ ಇದ್ದೀನಿ ಇದು ಮಾಡ್ತಾ ಇದ್ದೀನಿ.
ಒಂದು ಒಂದು ಈಗ ಅವರು ಅಂದರೆ ಅಲ್ಲಿ ಕಲ್ತಿಲ್ಲ, ಸೊ ಆ್ಯಕ್ಟಿಂಗ್ ಗೊತ್ತು ಬಟ್ ಕಲ್ತಿಲ್ಲ.
ಹ್ಞೂ ಹ್ಞೂ
ಅವ್ರು ಬಂದರೆ ಓಕೆ, ಫುಲ್ ಕಲ್ತ ಮೇಲೆ ಬಂದರೆ ಓಕೆ, ಅರ್ಧ ಬರ್ಧ ಆಗಬಾರ್ದು ಅಂತ.
ಏ ಅರ್ಧಂಬರ್ಧ ಅಲ್ಲ, ಇದು ಎರಡೂ ಕಡೆ ಇದು ಗಿವ್ ಆ್ಯಂಡ್ ಟೇಕ್.
ಹ್ಞೂ ಹ್ಞೂ
ಥಿಯೇಟ್ರಿಂದನೂ ಕಲಿತಾ ಇದ್ದೀನಿ, ಸಿನಿಮಾಯಿಂದನೂ ಕಲಿಯೋಣ ಅಂತ. ಆ್ಯಸ್ ಅ ಗುಡ್ ಆ್ಯಕ್ಟರ್ ಆಗೋದಕ್ಕೆ ಎರಡೂ ಬೇಕಲ್ವ.
ಹ್ಞೂ ಹ್ಞೂ ಪೃಥ್ವಿ, ಇದು ಹೆಂಗೆ ಶುರು ಆಯಿತು ಕೋಟಿ?
ಆ, ಆ, ಮ್, ಕೋ- ನಾನು ಕೋಟಿ ಮಾಡ್ಬೇಕಾದ್ರೆ ಏನು ಕರಡಿ ಸಿನಿಮಾ ಜಸ್ಟ್ ನನ್ನ ಶೂಟಿಂಗ್ ಪೋರ್ಷನ್ ಅಷ್ಟೇ ಮುಗ್ದಿತ್ತು, ಇನ್ನೂ ಸಿನಿಮಾ ರಿಲೀಸ್ ಆಗಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವಾಗ ಟೀಮಿಂದ ಒಂದು ಕಾಲ್ ಬಂತು, ಆ, ಈ ಥರ ಒಂದು ಪಾತ್ರ ಇದೆ, ಆ, ಡಾಲಿ ಧನಂಜಯ ಅವ್ರ ತಮ್ಮನ ಪಾತ್ರ ಇದೆ, ಈ ಥರದೊಂದು, ಆ, ಅದಕ್ಕೊಂದು ಆಡಿಷನ್ ಕೊಡಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ನಾನು ಏನೇ ಡಿಸಿಷನ್ ತೊಗೊಂಡ್ರು ನಮ್ಮ ಗುರುಗಳಿಗೆ ಕೇಳೇ ತೊಗೊಳೋದು.
ಹ್ಞೂ ಹ್ಞೂ
ಸೊ ಯೋಗರಾಜ್ ಭಟ್ ಸರಿ ಕೇಳಿದೆ, ಸರ್ ಈ ಮಾಡಬಾರ ಮಾಡಪ್ಪ, ಒಳ್ಳೆ ಇದು ಟೀಮ್ ಇದೆ, ಮಾಡು, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ ಮಾಡು ಅಂತ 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 ಸೊ ಓಕೆ ಸರ್ ಅಂತೇಳಿ ಆ, ಮತ್ತೆ ನಾನು ಆಡಿಷನಿಗೆ ಹೋದೆ.
ಹ್ಞೂ
ಆ, ಪರಮ್ ಸರ್ ಸಿಕ್ಕರು. ನಾನು ಆ್ಯಕ್ಚುಲಿ ಬೇಸಿಕ್ಲಿ ಒಂದು ಸಣ್ಣ ಪಾತ್ರ ಮಾಡ್ಬೇಕಾದ್ರೆ ಅಥವಾ ಒಂದು ಕ್ಯಾರೆಕ್ಟರ್ ಮಾಡ್ಬೇಕಾದ್ರೆ ಆ, ಇಡೀ ಸಿನಿಮಾ ಕತೆ ಹೇಳಲ್ಲ, ಆ, ಅದ್ರದ್ದೊಂದು ಪೋರ್ಷನ್ ಹೇಳ್ತಾರೆ, ಅಥವಾ ತುಂಬ ಇಂಪಾರ್ಟೆಂಟ್ ಇತ್ತು ಅಂದರೆ ಮಾತ್ರ ಅದು ಇಡೀ ಸಿನಿಮಾ ಕತೆ ಹೇಳ್ತಾರೆ.
ಹ್ಞೂ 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 ಹ್ಞೂ
ಬಟ್ ಇಲ್ಲಿ ಸರ್ ನನ್ನ ಸಣ್ಣ ಪಾತ್ರ ಆಗಿದ್ರು, ಆ, ಇಡೀ ಸಿನಿಮಾದ ನರೇಷನ್ ಕೊಟ್ಟರು. ಮೇ ಬಿ ಒಂದು ಒಂದೂವರೆ ತಾಸು ನರೇಷನ್ ಕೊಟ್ಟರು. ಇಡೀ ಪು- ಪೂರಾ ಕತೆ ಕೇಳಿದ್ಮೇಲೆ ಆಮೇಲೆ ಇಷ್ಟ ಆಯ್ತಾ ಅಂತ ಕೇಳಿದ್ರು. ಆಮೇಲೆ ಇಷ್ಟ ಆಯ್ತು ಸರ್ ಮಾಡ್ತೀನಿ ಅಂತ ಅಂದಿದ್ಮೇಲೆ ಆಮೇಲೆ ಆಡಿಷನ್ ತಗೊಂಡ್ರು.
ಟಿಕೆಟ್ ಇಲ್ಲದೆ ಟಿಕೆಟ್ ಇಲ್ಲದೆ ಸಿನಿಮಾ ತೋರಿಸಿದ್ದಾರೆ.
ಹಾಂ
ಹೌದು, ಆ, ಇಡೀ ಆ, ಒಂದು ಕತೆ ನರೇಷನ್ ಮಾಡಿ ನನಗೆ ಇಷ್ಟ ಆಯ್ತು ಅಂತ ಹೇಳಿದ್ಮೇಲೆ ಆಮೇಲೆ ಆಡಿಷನ್ ತಗೊಂಡು ಓಕೆ ನಾನು ಚೆನ್ನಾಗಿ ಮಾಡ್ತೀಯ ಮಾಡು ಅಂತೇಳಿ ಅವಾಗ ಸೆಲೆಕ್ಟ್ ಆಗಿದ್ದು.
ಹ್ಞೂ ಹ್ಮ್ ಹ್ಮ್
ಸೊ ಹಂಗೆ ಅಲ್ಲಿಂದ ಕೋಟಿ ಜರ್ನಿ ಸ್ಟಾರ್ಟ್ ಆಯಿತು.
ಹ್ಮ್ ತನುಜ್ ಅವ್ರು, ಅದೇ ನೀವು ಹೇಳ್ದಂಗೆ ಡಾಲಿ ಅವ್ರ ಪೋಸ್ಟ್ಗಳಲ್ಲೆಲ್ಲ ನಿಮ್ಮನ್ನ ನೋಡ್ತಾ ಇರ್ತೀವಿ.
ಹಾಂ, ಹೌದು. ಹ್ಞೂ,
ಸೊ ಹೆಂಗ್ ಪರಿಚಯ ಹಿಂಗೆ? ನಾವು ಕೆಲವೊಬ್ರು ರಿಯಲ್ ತಂಗಿ ಅಂತಾನೆ ಅಂತಾರೆ.
ಅಲ್ಲ, ಅವ್ರನ್ನ ನಾನು ಅದೇ ಕೇಳಿದೆ, ಸಿನಿಮಾ ಶೂಟ್ ಎಲ್ಲ ಆದಮೇಲೆ ಒಂದು ಏನಾದರೂ ಸ್ಟೋರಿ ಶೇರ್ ಮಾಡಿದ್ರೆ ಅಣ್ಣ ರೀಪೋಸ್ಟ್ ಮಾಡ್ತಾ ಇದ್ರಲ್ವ, ತುಂಬ ಜನ ಕೇಳೋರು ನೀವು ಧನಂಜಯ ಅವ್ರ ತಂಗಿನಾ ಅಂತ.
ಹ್ಮ್ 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 ಹ್ಮ್
ಸೊ ಅಣ್ಣನ ಕೇಳಿದೆ, ಹಿಂಗೆ ಕೇಳ್ತಾ ಇದ್ದಾರೆ ಅಣ್ಣ, ಅಣ್ಣ ನಿಮ್ಮ ಫ್ಯಾನ್ಸು ಏನು ಹೇಳೋದು? ಹ್ಞೂ ಕೇಳಿದ್ರೆ ಹ್ಞೂ ಅಂತ ಹೇಳು ಅಂತಂದ್ರು. ಸೊ ಅವರೇ ಪರ್ಮಿಷನ್ ಕೊಟ್ಮೇಲೆ ಇನ್ನೇನು ಅಣ್ಣ ಅಂತ ಒಪ್ಕೊಂಡು ಒಪ್ಕೊಂಡಾಗಿದೆ, ಅವ್ರು ನನ್ನ ತಂಗಿ ಅಂತ ಒಪ್ಕೊಂಡಾಗಿದೆ.
ಹೌದು.
It was through ಕೋಟಿನೇ ನಂಗೆ ಅವ್ರ ಪರಿಚಯ ಆಗಿದ್ದು ಕೋಟಿ.
ಓ, ಇಲ್ಲೇ ಪರಿಚಯ ಆಗಿದ್ದಾ?
ಎಸ್,
ಹ್ಮ್ ನಮ್ಮಿಬ್ರಿಗೆ ಪರಿಚಯ ಆಗಿದ್ದೇ ಇಲ್ಲೇ.
ಓಕೆ ಓಕೆ ಓಕೆ.
ಅಂದ್ರೆ ನಾವು
ನನಗೂ ಅವನಿಗೂ ಪರಿಚಯ ಆಗಿದ್ದಿಲ್ಲೇನೆ, ನನಗೂ ಅಣ್ಣನಿಗೂ.
ನಾನು ನಿಜ ಹೇಳ ಒಂದು ಒಂದು ನಾನು ನನ್ನೂ ಸೇರಿದಂಗೆ ತುಂಬ ಜನ ಏನು ಅನ್ಕೊಂಡಿದ್ದಾರೆ ಅಂದರೆ, ಧನಂಜಯ ಅವ್ರಿಗೆ ನೀವು ಆಲ್ರೆಡಿ ಪರಿಚಯ ಪರಿಚಯ ಅವರೂ ಪರಿಚಯ, ಸೊ ಹಂಗಾಗಿ ಈ ಸಿನಿಮಾಗೆ ಅವರೇ ಹಾಕ್ಸಿದ್ದಾರೆ ಅಂತೇಳಿ
ಹಾಂ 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 ಓಕೆ ಹಾಂ ಇಲ್ಲ.
ಇಲ್ಲ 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 ಇಲ್ಲ.
ನಿಮ್ಮನ್ನು ತುಂಬ ನೋಡಿದ್ವಲ್ಲ ಇನ್ಸ್ಟಾದಲ್ಲೆಲ್ಲ, ಸೊ ಇವರೇ ರೆಫರ್ ಮಾಡಿದ್ದಾರೆ ಅಂದರೆ.
ಹಾಂ, ಸೊ ಪ್ರಾಬ್ಲಮ್ ಏನಾಗಿದೆ ಅಂದರೆ, ಕೋಟಿ ನಾವು ಪ್ರಮೋಷನ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ದು ಪೂರ್ತಿ ಚಿತ್ರ ಚಿತ್ರೀಕರಣ ಆದಮೇಲೆ. ಸೊ ಶೂಟಿಂಗ್ ಎಲ್ಲ ಮುಗಿದ ಮೇಲೆ we started the promotions ಅಲ್ವಾ.
ಹ್ಮ್ ಹ್ಮ್
ಸೊ ಯಾರಿಗೂ ನಾನು ಏ ಯಾರು ಇವನು ಯಾರು
ಹ್ಮ್ ಹ್ಮ್
ಹ್ಮ್
ಅಂದರೆ ಮೂವಿಯಲ್ಲಿ ಇದೀವಾ ಇಲ್ವಾ ಏನೂ ಐಡಿಯಾ ಇರಲಿಲ್ಲ.
ಹ್ಮ್ ಹ್ಮ್
So during the time of shoot ಅವಾಗೆ ನಮ್ದು ಅದೊಂದು ಬಾಂಡ್, ಇವಾಗ ಒಂದು ಫ್ಯಾಮಿಲಿ ನಾವು ಪ್ಲೇ ಮಾಡಬೇಕಿತ್ತಲ್ವ.
ಹ್ಮ್
ಸೊ ಆ ಶೂಟ್ ಟೈಮಲ್ಲೇ ನಮ್ದು ಅದು ಬಾಂಡ್ ಬೆಳ್ಕೊಂಬಿಟ್ಟಿತ್ತು, ಆ ಫ್ಯಾಮಿಲಿ ಅನ್ನೋ ಬಾಂಡು.
ಹ್ಮ್ ಹ್ಮ್ ಹ್ಮ್
ಸೊ ಅದು ಹೆಂಗಾಯ್ತು ಅಂದರೆ, ಫಸ್ಟ್ ನಾನು ಧನಂಜಯ ಅಣ್ಣ ಸ್ಟೋರೀಸ್ ಮೂಲಕ ಫಸ್ಟ್ ನನ್ನ ಪರಿಚಯ ಆಗಿದ್ದ ಥರ ಆಗಿ, ಸೊ ಮೇ ಬಿ ಅದಕ್ಕೆ ಅನ್ಸಿರ್ಬೋದು ಅಷ್ಟೇ.
ಹ್ಮ್ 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 ಅಣ್ಣಂಗೆ ರಾಖಿ ಕಟ್ಟಿದ್ದೀರಾ?
ಓ ಎಸ್,
ಓ
ಏ ಏನು ಕೊಟ್ಟಿದ್ದಾರೆ ಅಣ್ಣ?
ಅಣ್ಣ ಅದು ಹೇಳಂಗಿಲ್ಲ,
<laughs>
ಕಾಂಟ್ ಡಿಸ್ಕ್ಲೋಸ್.
ಹೇಳಂಗಿಲ್ಲ ಅಂದರೆ ಏನೋ ದೊಡ್ಡದಾಗಿರ್ಬೇಕು.
ಅವ್ರು ಪ್ರೀತಿ ಕೊಟ್ಟಿದ್ದಾರೆ, ಅದಕ್ಕಿಂತ ಏನೇನು ಬೇಕು.
ಈ ಡೈಲಾಗ್ ಪಕ್ಕಕ್ಕಿಡಿ, ಹೇಳಿ, ಅದೆಲ್ಲ ಬಿಟ್ಟು ಹೇಳಿ.
ನೋ, ಎಲ್ಲಾದ್ರೂ ಹೋದ್ರೆ ಏನಾದ್ರು ತಗೊಬರ್ತಾರೆ ಗಿಫ್ಟ್ಸು.
ಹ್ಮ್
ಇವಾಗ ಅಣ್ಣ ಅಣ್ಣ ಏನು ಅಣ್ಣಂದು ಡ್ಯೂಟೀಸ್ ಏನೇನಿದೆ ಅಚ್ಚುಕಟ್ಟಾಗಿ ಮಾಡ್ತಾರೆ.
ಬಟ್ ಎಲ್ಲ ಬಟ್ ಎಲ್ಲದಕ್ಕಿಂತ ಖುಷಿ ಏನಂದ್ರೆ, ಎಲ್ಲೇ ಹೋದ್ರು ಯಾವುದೇ ಇಂಟರ್ವ್ಯೂ ಹೋಗ್ಲಿ ಅಥವಾ ಎಲ್ಲೇ ಈ ಒಂದು ವೇದಿಕೆ ಹೋದಾಗ ಯಾವಾಗಲೂ ಪರಿಚಯ ಮಾಡ್ಕೊಡ್ಬೇಕಾದ್ರೆ ತಮ್ಮ ತಂಗಿ ನನ್ನ ತಮ್ಮ ತಂಗಿ ಅಂತಾನೆ ಪರಿಚಯ
ಹ್ಮ್ ಹ್ಮ್
ಹಾಂ,
ಮಾಡ್ಕೊಡ್ತಾರೆ.
ಹಾಂ
so
ಅದು ಖುಷಿ. ಅದು ಅಂದ್ರೆ ಈ ಒಂದು ಜರ್ನಿ ಥ್ರೂ ಅದು ಆ ಪ್ರೀತಿ ಗಳಿಸಿದ್ವಲ್ಲ ಅಂತ ಒಂದು ಖುಷಿ ಇದೆ.
I think shoot second ಡೇನೆ ಅನ್ಸುತ್ತೆ, ಸಿಕ್ಕಾಪಟ್ಟೆ ಬಿಸಿ, ಮೈಸೂರಲ್ಲಿ ಸಿಕ್ಕಾಪಟ್ಟೆ ಬಿಸಿಲು.
hmm ಹ್ಮ್ hmm
I think during ಯಾವಾಗ ನಾವು ಶೂಟ್ ಮಾಡಿದ್ದು,
ಸಮ್ಮರ್ ಟೈಮಲ್ಲ ಸ್ಟಾರ್ಟ್ ಮಾಡಿದ್ದು.
ಏಪ್ರಿಲ್ ಏಪ್ರಿಲ್ ಸ್ಟಾರ್ಟಿಂಗಲ್ಲಿ ನಾವು ಶೂಟ್ ಸ್ಟಾರ್ಟ್ ಮಾಡಿದ್ದು.
ಹ್ಮ್
ಸೊ ಸಿಕ್ಕಾಪಟ್ಟೆ ಬಿಸಿಲು, ಸೆಕೆ, ನಾವು ಒಂದು ಹ್ಯಾಂಡ್ ಫ್ಯಾನ್ ಇಟ್ಕೊಂಡಿದ್ವಿ ನಾನು ಅವನು. ಸೊ ಯಾವಾಗ ಅದು ಬಾಂಡ್ ಬೆಳೆಯೋಕ್ಕೆ ಸ್ಟಾರ್ಟ್ ಆಯಿತು, ಇಲ್ಲಾಂದ್ರೆ ಒಂದು ಸ್ಟಾರ್ಟಿಂಗ್ ಅದು ಇಗ್ನ ಇಗ್ನೈಟಿಂಗ್
ಹಾ
ಹ್ಮ್ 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 ಹ್ಮ್
ಪಾಯಿಂಟ್ ಅಂತ ಹೇಳ್ತಾರಲ್ಲ, ಅಣ್ಣ ನಮ್ಮಿಬ್ಬರಿಗೂ ಎರಡು ಚಿಕ್ಕ ಟೇಬಲ್ ಫ್ಯಾನ್ ಬರುತ್ತೆ ಗೊತ್ತಾ, ಯೂಶಲಿ ಯೂಸ್ ಮಾಡ್ತಾರಲ್ಲ, ಅದನ್ನು ತರಿಸ್ಕೊಟ್ರು.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಗೊತ್ತಿರಲಿಲ್ಲ it was ಅಣ್ಣ ಕೊಟ್ಟಿದ್ದು ಅಂತ. ರುದ್ರಣ್ಣ ಇದಾರಲ್ಲ, ಅವ್ರು ಹೇಳಿದ್ರು ಅಣ್ಣ ಹಿಂಗೆ ಕೊಡೋದಕ್ಕೆ ಹೇಳಿದ್ರು ಅಂತ.
ಹ್ಮ್ ಓಕೆ.
ನಾನು ಇವನು
ನಾವು ನಾವು ಇಸ್ಕೊಂಡ್ವಿ. ಇಸ್ಕೊಂಡು ನಾನು ಲಾಸ್ಟಿಗೆ ಅಣ್ಣ ಇದು ವಾಪಸ್ ಕೊಡಕ್ಕೆ ಹೋದೆ.
ಓ ಗಾಡ್.
ಗೊತ್ತಿಲ್ಲ, ನಾನೇ ಅನ್ಕೊಂಡೆ ಯೂಸ್ ಮಾಡ್ ಯೂಸ್ ಮಾಡ್ಲಿ ಅಂತ ಕೊಟ್ಟಿದ್ದಾರೆ ಅನ್ಕೊಂಡೆ. ಆಮೇಲೆ ಏ ಅದು ನಿಮಗೆ ಕಣ ಗಿಫ್ಟ್ ಇಟ್ಕೊಳ್ಳಿ ಅಂತ ಅಂತಂದ್ರು.
ಹ್ಮ್ ಹ್ಮ್
ಸೊ they C, ನಮ್ಗಿನ್ನೂ ಅವ್ರು ಇನ್ನೂ ಡಾಲಿ ಧನಂಜಯ್ ಸರ್ ಧನಂಜಯ್ ಸರ್ ಅಂತ ಕರೀತಾ ಇರ್ಬೇಕಂದ್ರೆ he took his first step.
ಫ್ಯಾನ್ಗೆ ಫ್ಯಾನ್ ಕೊಟ್ಟಿದ್ದಾರೆ ಅವರು, ಫ್ಯಾನ್ಸ್ಗೆ ಫ್ಯಾನ್.
ಹಾ ನೋಡಿ,
ಹೌದು,
maybe he didn't want us only to be fans, he wanted us to be family.
hmm
More than
ಪೃಥ್ವಿ, ಈಗ ನೀವು ಆಲ್ರೆಡಿ ಪದವಿ ಪೂರ್ವ ಮಾಡಿದ್ರಲ್ಲ, ಈಗ ಗರಡಿನೂ ಮಾಡಿದ್ರಿ, ಇದು ಮಾಡಿದ್ರಿ.
ಹಾ. ಹ್ಮ್.
ಸೊ ಆಲ್ರೆಡಿ ಹೀರೋ, ಪದವಿ ಪೂರ್ವ ನೀವು ಏನೇ ಅಂದ್ರು ನೀವೇ ಲೀಡ್ ಕ್ಯಾರೆಕ್ಟರ್ ಹೀರೋ ಅಂತಾನೆ ಕನ್ಸಿಡರ್ ಆಗುತ್ತೆ.
ಹೌದು ಹೌದು.
ಹ್ಮ್
ಹೀರೋ ಆಗಿ ಮಾಡಿದ್ಮೇಲೆ ಮತ್ತೆ ಈ ಥರ ಒಳ್ಳೊಳ್ಳೆ ಸಿನಿಮಾದಲ್ಲಿ ಪಾತ್ರ ಆಗೋದು ಹೆಂಗೆ ಅನ್ಸುತ್ತೆ? ಅಂದರೆ ಒಂದು ಒಂದು ಸೆಕೆಂಡ್ ಥಾಟ್ ಬರುತ್ತಾ ಅಥವಾ ಹೆಂಗೆ?
ಇಲ್ಲ, ಆ ಥರ ಏನಿಲ್ಲ ಅಣ್ಣ. ನಾನು ನಾನು ಯಾವತ್ತೂ ಆ ಥರ ಅನ್ಕೊಂಡಿಲ್ಲ.
ಹ್ಞೂ
ಅಂದರೆ ಹೀರೋ ಆಗಿ ಮಾಡಿದ್ಮೇಲೆ ಹೀರೋ ಆಗೇ ಮಾಡಬೇಕು ಆ ಥರ ಏನಿಲ್ಲ.
ಹ್ಞೂ ಹ್ಞೂ
ನಾನು ಗರಡಿ ಸಿನಿಮಾದಲ್ಲಿ ಮಾಡ್ಬೇಕಾದ್ರೆ ದರ್ಶನ್ ಸರ್ ಅವ್ರ ಸಣ್ಣ ವಯಸ್ಸಿನ ಪಾತ್ರ ಅಂದರೆ ಅದು ತುಂಬ ರೇರ್ ಚಾನ್ಸ್ ಅಲ್ಲ, ಆ ಥರ ನನಗೆ ಮತ್ತೆ ಅವಕಾಶ ಸಿಗಲ್ಲ.
ಹೌದು. ಹ್ಞೂ ಹ್ಞೂ
ದರ್ಶನ್ ಸರ್ ಅವರು ಸಣ್ಣ ವಯಸ್ಸಿನ ಪಾತ್ರ ಮಾಡೋದಾಗಿರ್ಬೋದು, ಆ ಆ ಥರದೊಂದು ಟೀಮ್ ಜೊತೆ B C Patil sir team ಜೊತೆ ವರ್ಕ್ ಮಾಡೋದಾಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಎಕ್ಸ್ಪೀರಿಯನ್ಸ್, ನಂದೊಂದು ಸರ್ಕಲ್ ನನ್ನ ಸರ್ಕಲ್ ಬಿಟ್ಟು ಹೊರಗಡೆ ಹೋಗಿ ವರ್ಕ್ ಮಾಡೋಂಥ ಒಂದು ಎಕ್ಸ್ಪೀರಿಯನ್ಸ್ ಆಗಿರ್ಬೋದು.
ಹ್ಞೂ
ಮೇ ಬಿ ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್ ಅಂತತೆ, ನಮ್ಮ ಗ್ರೂಪ್ ಬಿಟ್ಟು ಹೊರಗಡೆ ಬಂದು ಮಾಡಿರೋಂಥ ಸಿನಿಮಾ ಇದು, ನಂದು ಮೊದಲನೇ ಸಿನಿಮಾ. ಇದರಲ್ಲಿ ಇದರಲ್ಲಷ್ಟೇ ನಾನು ಧನಂಜಯ ಅಣ್ಣವ್ರ ಜೊತೆ ವರ್ಕ್ ಮಾಡೋದು ಅವಕಾಶ ಸಿಕ್ಕಿರ್ಬೋದು, ಪರಮೇಶ್ವರ್ ಸರ್ ಜೊತೆ ವರ್ಕ್ ಮಾಡಿ, ಅಂದರೆ ಒಂದು ಸ್ವಲ್ಪ ಎಕ್ಸ್ಪ್ಲೋರಿಂಗ್ ಅಲ್ವಾ ಅಂತ ಒಂದಿಷ್ಟು ಬೇರೆ ಬೇರೆ ಟೀಮ್ಸ್ಗಳ ಜೊತೆ ವರ್ಕ್ ಮಾಡೋದು, ದೊಡ್ಡ ಟೀಮ್ ಜೊತೆ ದೊಡ್ಡ ಸಿನಿಮಾಗಳಲ್ಲಿ ವರ್ಕ್
ಹ್ಞೂ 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 ಹ್ಞೂ
ಹ್ಮ್
ಮಾಡೋದು. ಪಾತ್ರಕ್ಕಿಂತ ಹೆಚ್ಚಾಗಿ ನಾನು ಇವಾಗೆ ಅವನ್ನೆಲ್ಲ ಮಾಡ್ಕೊಳ್ಳೋದು ಅದು ಅವಶ್ಯಕತೆ ಇಲ್ಲ ಅಂತ ಅನ್ಸಿದ್ದು. ನಾನು ಅಂದ್ರೆ ನಾನಿನ್ನೂ ಯಾವುದೇ ಥರದ ನೋನ್ ಸ್ಟಾರ್ ಥರ ಏನಲ್ಲ, ಅಥವಾ ನಾನು ಒಂದು ಹೀರೋ ಅಂತ ರೆಕಗ್ನೈಸ್ ಇನ್ನೂ ಆಗಿರ್ ಆಗಿಲ್ಲದೆ ಇರೋ ಕಾರಣ ಒಂದಿಷ್ಟು ಸಿನಿಮಾಗಳನ್ನು ಮಾಡೋಣ.
ಹ್ಞೂ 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 ಹ್ಞೂ
ಕಲಿ ಅಂದರೆ ನನಗನ್ಸಿದ್ದು ನಾನು ಹೀರೋ ಆಗಿ ಎಷ್ಟು ಕಲಿತೀವೋ ಅದಕ್ಕಿಂತ ಹೆಚ್ಚಾಗಿ ಒಂದು ಸಣ್ಣ ಕ್ಯಾರೆಕ್ಟರ್ ಮಾಡಿದಾಗ ಇನ್ನೂ ಜಾಸ್ತಿ ಕಲಿತೀವಿ ಅಂತ ನನ್ನ ಅನಿಸಿಕೆ.
ಹೌದೌದು.
ಯಾಕೆಂದ್ರೆ ಅಲ್ಲಿ ನಾನು ಬೇರೆ ಎಲ್ಲದನ್ನೂ ನೋಡ್ತೀನಿ, ಅವಾಗ ಬರೀ ಹೀರೋ ಆಗಿ ಅಷ್ಟೇ ಇರ್ತೀನಿ ಹೊರತು
ಹ್ಞೂ
ಹ್ಮ್
ಬೇರೆ ಎಲ್ಲದನ್ನೂ ನೋಡೋ.
ತುಂಬ ಟೀಮ್ ಜೊತೆನೂ ತುಂಬ ಜನರ ಜೊತೆ ಬೆರಿಬೋದು.
ಹೌದು
ಹೌದು,
ಹ್ಞೂ ಹ್ಞೂ
ಹೌದೌದು, ಬೇರೆ ಬೇರೆ ಟೀಮ್ಗಳ ಜೊತೆ ವರ್ಕ್ ಮಾಡೋದು ಇವೆಲ್ಲ ಮಾಡಿದಾಗ ಎಲ್ಲೋ ಒಂದು ಕಡೆ ನಾನು ನೆಕ್ಸ್ಟ್ ಮಾಡೋ ನಾನು ನೆಕ್ಸ್ಟ್ ಯಾವ್ದಾರ ಸಿನಿಮಾ, ಈಗ ಉಡಾಳ ಅನ್ನೋ ಸಿನಿಮಾದಲ್ಲಿ ಹೀರೋ ಆಗಿ ಮಾಡ್ತಾ ಇದ್ದೀನಿ, ಆ ಸಿನಿಮಾಗಳಿಗೆ ತುಂಬ ಪ್ಲಸ್ ಪಾಯಿಂಟ್ ಆ್ಯಡ್ ಆಗ್ತವೆ.
ಹ್ಞೂ ಹ್ಞೂ ಹೌದು.
ತುಂಬ ಕಲ್ತಿದ್ದೀನಿ ಇನ್ಫ್ಯಾಕ್ಟ್.
ಆಮೇಲೆ ಪದೇ ಪದೇ ಜನರಿಗೆ ಕಾಣಿಸ್ತಾ ಇದ್ರೆ ತುಂಬ ಫೇಸು
ಹೌದು ಹೌದು.
ರೆಕಗ್ನೈಸ್ ಆಗುತ್ತೆ.
ಹಾ, ಅದು ಅದೇನೋ ಗೊತ್ತಿಲ್ಲ.
ಫೇಸ್ ರೆಕಗ್ನೈಸ್ ಆಗುತ್ತೆ.
ನಾನು ನೋಡಿ, ನಾನು ಅಂದರೆ ನನ್ನ ಮೊದಲನೇ ಸಿನಿಮಾ ಪದ ಪದವಿ ಪೂರ್ವ ಬಂತು.
ಹ್ಞೂ
ಪದವಿ ಪೂರ್ವ ಬಂದು ತುಂಬ ಗ್ಯಾಪ್ ಆಗ್ತಿದೆ ಅನ್ನೋ ಅಷ್ಟೊತ್ತಿಗೆ ಗರಡಿ ಬಂದ್ಬಿಡ್ತು.
ಹ್ಞೂ
ಹ್ಮ್
ಅದನ್ನ ತುಂಬ ಅಂದರೆ ಅದು ಅದು ಪಾಡಿಗೆ ಅದೇ ಕರೆಕ್ಟಾಗಿ ಲೈನ್ ಆಗ್ತಾ ಹೋಗ್ತಾ ಇದೆ. ಈ ಗರಡಿಯಾಗಿ ತುಂಬ ದಿನ ಗ್ಯಾಪ್ ಆಗ್ತಿದೆ ಅಂತ ತಕ್ಷಣ ಕೋಟಿ ಬರ್ತಾ ಇದೆ.
ಕೋಟಿ ಬರ್ತಾ ಇದೆ.
ಆ,
ಈ ಕೋಟಿ ಮುಗೀತು ಅಂತ ತಕ್ಷಣ ನಮ್ದು ಉಡಾಳ ರೆಡಿ ಆಗ್ತಾ ಇದೆ.
ಉಡಾಳ.
ಹ್ಞೂ
ಸೊ ಅದು ಲೈನ್ ಅಪ್ ಚೆನ್ನಾಗಿ ಆಗ್ತಾ ಇದೆ, ನಾವು ಗೊತ್ತಿಲ್ಲ, ದೇವರ ಆಶೀರ್ವಾದ.
ಹ್ಞೂ ಹ್ಞೂ ಈ ಸಿನಿಮಾ ಅಂದರೆ ಈ ಪ್ರೊಡಕ್ಷನ್ ಹೌಸು ಇವ್ರದ್ದೆಲ್ಲ ಹೆಂಗೆ ಅಂದರೆ ಸೊ ತುಂಬ ಕಾರ್ಪೊರೇಟ್
ಹ್ಮ್
ಹೌದು.
ಆ ಥರನೇ ನಡೆಯುತ್ತೆ ಅಂತ ಅನಿಸುತ್ತೆ. ಸೊ ಹೆಂಗಿತ್ತು ತುಂಬ ಸ್ಟ್ರಿಕ್ಟು ಸೆಟ್ಟಲ್ಲಿ ಆ ಥರ ಏನಾದರೂ?
ಇಲ್ಲ, ವೆರಿ ಆರ್ಗನೈಸ್ಡ್.
ಹ್ಞೂ
ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. I enjoyed working with the entire team. ಅಂದರೆ ಡೈರೆಕ್ಷನ್ ಟೀಮಿಂದ ಹಿಡಿದು ಪ್ರೊಡಕ್ಷನ್ ಮ್ಯಾನೇಜರ್ಸ್ವರೆಗೂ.
ಹ್ಞೂ
ಇವನ್
ನಾರ್ಮಲ್ ಸಿನಿಮಾಗಿಂತ ತುಂಬ ಇದಾಗಿದೆ ನಾರ್ಮಲ್ ಪ್ರೊಡಕ್ಷನ್ ಹೌಸ್ಗಿಂತ.
ನನಗೆ ಐಡಿಯಾ ಇಲ್ಲ ಸರ್, ನನ್ನ ಫಸ್ಟ್ ಫಿಲ್ಮ್ ಅದು.
ಹಾ ಹೌದು.
ಬಟ್ ನಾನು I can say I am very blessed. ಇವರೆಲ್ಲ ಅವ್ರ ಎಕ್ಸ್ಪೀರಿಯನ್ಸಸ್ ಶೇರ್ ಮಾಡಿರ್ತಾರಲ್ಲ, ಧನಂಜಯ ಅಣ್ಣ ಅವ್ರ ಎಕ್ಸ್ಪೀರಿಯನ್ಸಸ್ ಶೇರ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಹೆಂಗಿರುತ್ತೆ ಕೆಲವೊಂದು ಕಡೆ ಕೆಲವೊಂದು ಟೀಮ್ಸ್ ಜೊತೆ ಅಂದರೆ it is difficult, ನ್ಯೂ ಕಮರ್ಗೆ ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ ಹೌದೌದು.
ಬಟ್ ಇಲ್ಲಿ ನಮ್ಮ team, direction department, Param sir especially, and Dhananjaya ಅಣ್ಣ, ತಾರಮ್ಮ, ನಮ್ಮ ನಚ್ಚಿ, ನಾನು ನಚ್ಚಿ ಅಂತ ಕರೆಯೋದು because ಅವನ ಕ್ಯಾರೆಕ್ಟರ್ ಹೆಸರು ಚೇರು.
ಹ್ಞೂ ಹ್ಮ್ ಹ್ಮ್
ಸೊ ಇವರೆಲ್ಲರೂ ಹೆಂಗೆ ಒಂದು ಎನ್ವಿರಾನ್ಮೆಂಟ್ನ ಬಿಲ್ಡ್ ಮಾಡಿದ್ರು ಅಂದರೆ ನನಗೆ ಈಸಿಯಾಗಿ ಓಕೆ ಪರವಾಗಿಲ್ಲ ನೀನು ಮಾಡ್ತೀಯಾ ಮಾಡು ಮಾಡು ಅಂತ ಒಂದು they didn't make me feel I I was a newcomer ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಅದೊಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್.
ನೀವಿಬ್ರು ಮುಂಚೆನೆ ಪರಿಚಯನಾ?
ಇಲ್ಲ, ತುಂಬ ಜನ ಕೇಳಿದ್ದಾರೆ ಸೆಟ್ಟಲ್ಲಿ.
ಇಲ್ಲ, ಇದು ಬಂದ್ಮೇಲೆ ತುಂಬಾ
ನಾನು ಅವನು ತುಂಬ ಕಿತ್ತಾಡ್ತಾ ಇರ್ತೀವಲ್ಲ, ಸೊ ಕೇಳಿದ್ರು ನೀವಿಬ್ರು ಅಕ್ಕ ತಮ್ಮನ?
ಹ್ಮ್ ಹ್ಮ್
ಇಲ್ಲ, ಇದ್ರದ್ದೊಂದು ಮಜಾ ಇದೆ. ಅಂದ್ರೆ ಫಸ್ಟ್ ಎಲ್ಲ ಫಸ್ಟ್ ಶೆಡ್ಯೂಲ್ ಎಲ್ಲ ವರ್ಕ್ಶಾಪಲ್ಲಿ, ಮೇ ಬಿ ವರ್ಕ್ಶಾಪಲ್ಲಿ ಫಸ್ಟ್ ಭೇಟಿ ಆಗಿದ್ದು.
ಹ್ಮ್ ಹ್ಮ್
ಅಲ್ಲಿ ಸುಮ್ಮನೆ ಹೆಂಗ್ ಅವರು ಅವರೊಬ್ರು ನಾವೊಬ್ರು ಅನ್ನೋ ಥರ ಇದ್ವಿ.
ಹ್ಮ್
ಅದಕ್ಕೆ ಶೂಟಿಗೆ ಹೋಗ್ಬೇಕಾರೆ ಕಾರಲ್ಲಿ ಅವ್ರ ಪಾಡಿಗೆ ಅವರು, ನಮ್ಮ ಪಾಡಿಗೆ ನಾವು. ಓ ಹೌದಾ, ಹಾ ಹೌದಾ ಹಂಗೆ ಹೌದಾ, ಅಷ್ಟೇ ಸಿಂಪಲ್ ಆಗಿದೆ.
ಹಿಂಗೆ ಹಿಂಗೆ ಕೂತಿದ್ರಿ, ಅವ್ನು ಆ ಕಡೆ ಕೂತಿದ್ದೆ, ನಾನು ಈ ಕಡೆ ಕೂತಿದ್ದೆ. ಓ ಹೌದಾ, ಏನು ಥಿಯೇಟರ್ ಮಾಡ್ತಾ ಇದ್ದೀರಾ, okay okay, very good, very nice.
ಹ್ಮ್
ಬರ್ತಾ ಕಿತ್ತಾಡ್ಕೊಂತ ಕಾಮಿಡಿ ಮಾಡ್ಕೊಂಡ್ ಬರ್ತಾ ಇದ್ವಿ. ಡ್ರೈವರು ಮೇಡಮ್ ಸ್ವಲ್ಪ ಮೆಲ್ಲಕ್ ಮಾತಾಡಿ ಅಂತ ಇದ್ದ ಪಾಪ, ಆ ರೇಂಜಿಗೆ.
ಎರಡೇ ದಿನ in the
ಅಲ್ಲ, ಕನ್ಫ್ಯೂಸ್ ಆಗ್ಬಿಟ್ಟಿರ್ತಾರೆ ಗುರು, ಆವಾಗಲೇ ನೀವೇನ ಇದ್ದಿದ್ದು ಅಂತ.
ಹೌದೌದು.
in the gap of two days.
ಹ್ಮ್
ಆಮೇಲೆ ನೀವು ಹೇಳಿದ್ರಿ ಅದು ಈ ಕಾರ್ಪೊರೇಟ್ ಸ್ಟೈಲಲ್ಲಿ ನಡೆಯುತ್ತಂತ.
ಹ್ಮ್ ಹ್ಮ್ ಹ್ಮ್
ಅಂದರೆ ನನಗನ್ಸಿದ್ದು ಮೇ ಬಿ ಇದೆಲ್ಲ ಕ್ರೆಡಿಟ್ಸ್ ಪರಮ್ ಸರಿಗೆ ಹೋಗ್ಬೇಕು ಅಂತ.
ಹೌದು, ಒಳ್ಳೆ ಟೀಮ್
ಹ್ಮ್
ಅದನ್ನ ಅವರು ಹಾಂ ಅವ್ರು
ಕಟ್ಟಿದ್ದಾರೆ.
ಹ್ಮ್
ಕಟ್ಟಿರುವಂಥ ಟೀಮ್ ಆಗಿರ್ಬೋದು, ಈ ಪ್ರೊಡಕ್ಷನ್ ನೋಡ್ಕೊಂಡಿರುವಂಥವ್ರು ಆಗಿರ್ಬೋದು, ಅಂದರೆ ಎಷ್ಟು ಆರ್ಗನೈಸ್ಡ್ ಆಗಿ ಅವ್ರ ಟೀಮ್ ಇತ್ತು. ಆಮೇಲೆ ಪ್ರತಿಯೊಬ್ಬರಿಗೂ ಅವ್ರ ರೋಲ್ಸ್ನ ಡಿವೈಡ್ ಮಾಡಿಕೊಟ್ಟಿದ್ರು.
ಹ್ಮ್
ಸೊ ಅಲ್ಲೇನೋ ಕನ್ಫ್ಯೂಷನ್ ಇರ್ತಾ ಇರ್ಲಿಲ್ಲ, ಇವಾಗ ಇವ್ರು ಇದನ್ನ ಮಾಡಬೇಕು, ನೀನು ಇದನ್ನ
ಆಮೇಲೆ ಸೆಟ್ಟಲ್ಲಿ ಇದ್ದಾಗೂ ಅಷ್ಟೇ.
ಹ್ಮ್
ಮಾಡ್ದೆ ಅನ್ಕೊಂಡೆ, ಆ ಥರ ಇರಲ್ಲ. It's completely ನಿಮ್ಗೆ ಏನು ಅಸೈನ್ಡ್ ಇರುತ್ತೆ ಟಾಸ್ಕು ಅದನ್ನ ಮಾಡಿ, ಆ್ಯಕ್ಟರ್ಸ್ ನಾವು ನಮ್ದೇನು ಅಸೈನ್ಡ್ ಇರುತ್ತೆ ಟಾಸ್ಕು ಅದು ಮಾಡ್ತೀವಿ. ಮಜಾನೂ ಮಾಡಿದ್ದೀವಿ ಸೆಟ್ಟಲ್ಲಿ.
ಅಲ್ಲ, ಒಂದು ಸೆಟ್ಟಿಗೆ ಬಿಗ್ ಬಾಸ್ ಏನಾದ್ರು ಬಂದಿದ್ರಾ ಅಂತ ಯಾವಾಗಾದ್ರೂ?
ಇಲ್ಲ, ಬಂದಿಲ್ಲ, ಅನ್ಫಾರ್ಚುನೇಟ್ಲಿ ಬಂದಿಲ್ಲ.
ಇಲ್ಲ,
ಪರಮ್ ಅವ್ರು ಏನಾದ್ರು ಕರ್ಕೊಂಬಂದಿದ್ರಾ?
ಬಿಗ್ ಬಾಸ್ ನಾನು ನಡೆಸ್ತಿದ್ದವರೇ ಬಂದ್ಮೇಲೆ ಇನ್ನೇನು ಸರ್.
ಬಟ್ ಬಂದಿದ್ರಲ್ಲ ನಮ್ಮ
ಹ್ಮ್
Hmm
ಇವೆಂಟಿಗೆ,
ಹ್ಮ್ ಹ್ಮ್
very grateful, very grateful Sudeep ಸರ್ಗೆ.
ಖುಷಿ ಸಖತ್ ಖುಷಿ ಆಯ್ತು ನಮಗೆ. ಇನ್ಫ್ಯಾಕ್ಟ್ ನಾನು ಅದ್ರ ಬಗ್ಗೆ ತುಂಬ ಎಕ್ಸ್ಪ್ರೆಸ್ ಮಾಡ್ತಾ ಇದ್ದೆ ಅವಳ ಹತ್ರ.
ಹ್ಮ್
ಹ್ಮ್
ಅಂದರೆ ಆ ಮೂಮೆಂಟ್ ಹೆಂಗಿತ್ತು ಅಂತ, ಸುದೀಪ್ ಸರ್ ಬಂದಾಗ ಒಂದು ಅನೌನ್ಸ್ಮೆಂಟ್ ಮಾಡ್ತಾರಲ್ಲ, ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಸರ್ ಅಂತ ಅಂದಾಗ ಒಂದು ಮೈ ಸ್ಟ್ರೈಟ್ ಕುತ್ಕೊಂಡ್ಬಿಡ್ತೀವಲ್ಲ,
ಹ್ಮ್ ಹ್ಮ್ ಹ್ಮ್
ಎಲ್ಲ ಸರಿಯಾಗಿ ಸರಿ ಮಾಡ್ಕೊಂಡು
ಶರ್ಟ್ ಸರಿ ಮಾಡ್ಕೋತೀವಿ. ಅಂದರೆ ಅದು ಒಬ್ಬ ಸ್ಟಾರ್ ಸ್ಟಾರ್ಡಮ್ ಅಲ್ವಾ ಅಂತ. ಅಂದರೆ ಅವ್ರು ಮಾತಾಡ್ಸಿದ ರೀತಿ ಆಗಿರ್ಬೋದು, ನಮ್ಮನ್ನೆಲ್ಲ ಮಾತಾಡ್ಸಿ ಚೆನ್ನಾಗಿ ಮಾತಾಡಿಸಿ ಆಲ್ the best ಎಲ್ಲ ಒಳ್ಳೇದಾಗಲಿ ಸಪೋರ್ಟ್ ಮಾಡಿದ್ದು, ಅದೆಲ್ಲ ಬ್ಲೆಸ್ಸಿಂಗ್ಸ್ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ನಮಗೆ ನಮಗೆ ಆ್ಯಕ್ಚುಲಿ ನಾನು ಸರಿಗೆ ಹೇಳಿದೆ, ಹೇಳ್ತಾ ಇದ್ದೆ ಅವತ್ತು. ಅಂದರೆ ನಾನು ನನ್ನ ನನ್ನ ಥರದ ಸಿನಿಮಾ, ನನ್ನ ಪದವಿ ಪೂರ್ವ ಅವೆಲ್ಲ ನಮ್ಮ ನಮ್ದು ಈ ಈ ಮಟ್ಟಕ್ಕೆ ದೊಡ್ಡ ಸಿನಿಮಾಗಳೆಲ್ಲ, ಒಂದು ಮೀಡಿಯಮ್ ಸಣ್ಣ ಬಜೆಟ್ ಸಿನಿಮಾಗಳೇ ನಮ್ಮದು ಯಾವಾಗಲೂ.
ಹ್ಮ್ ಹ್ಮ್ ಹ್ಮ್
ಆ ಥರ ಸಿನಿಮಾ ಮಾಡ್ಕೋತಾ ಮೇ ಬಿ ಕಲರ್ಸ್ ಕನ್ನಡ ಒಂದು ವೇದಿಕೆಯಲ್ಲಿ ಪರ್ಫಾರ್ಮ್ ಮಾಡೋದು, ಅಲ್ಲಿ ರೆಕಗ್ನೈಸ್ ಮಾಡಿಸ್ಕೊಳಕ್ ಮೇ ಬಿ ಇನ್ನೊಂದು ಐದಾರು ವರ್ಷ ಆಗ್ತಿತ್ತೇನೋ.
ಹ್ಮ್ ಹೌದು,
ನಿಮಗೂ ಗೊತ್ತದೆ ಎಷ್ಟು ಟಫ್.
ಕಟ್ ಎಡಿಟ್ ಮಾಡಿಬಿಟ್ರು ಸರ್ ಅದನ್ನ.
ಆ ಐದು ವರ್ಷನ ಕಟ್ ಡೌನ್ ಮಾಡಿರೋದಕ್ಕೆ thank you sir ಅಂತ ಹೇಳಿದ್ದೆ ನಾನು ಆ್ಯಕ್ಚುಲಿ.
ಕರೆಕ್ಟ್.
ಸೊ ಆ ವೇದಿಕೆಯನ್ನು support ಮಾಡಿದ್ರು.
Very very grateful because ಅವ್ರು ನೋಡಿ, if he didn't if we didn't matter, ಅವ್ರು ನಮ್ಗೆ ಅಷ್ಟು ಆಪರ್ಚುನಿಟಿ ಕೊಡೋ ಅವಶ್ಯಕತೆನೂ ಇರ್ತಾ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಓಕೆ ಆ್ಯಕ್ಟ್ ಮಾಡಿ ಬಿಟ್ಟಿದ್ದಾರೆ ಅಂತ ಬಿಡ್ಬೋದಿತ್ತು. ಬಟ್ ನಮ್ಮ ಎಲ್ಲರನ್ನೂ ಮೇಕಿಂಗ್ ದಮ್ ಫೀಲ್ ಇಂಪಾರ್ಟೆಂಟ್ ಅನ್ನೋದೊಂದು ಇದೆಯಲ್ಲ, that quality I really appreciate and thank Param sir.
Hmm next ಏನು ಕೇಳೋಣ ಅಂತ ಮರ್ತೋಯ್ತು ಈಗ.
ಹಂಗಾರೆ ಚೆನ್ನಾಗಿ ಮಾತಾಡ್ತಾ ಇದೀವಿ ಅಂತ. ಓಕೆ,
ಚೆನ್ನಾಗಿ.
ಸೊ ನೀವಿಬ್ರು ಆವಾಗಲೇ ಪರಿಚಯ.
ಹ್ಮ್
ಹೌದು
ಹಾಂ, ನಂಗೆ ಇನ್ನು ಇದು ಅದಕ್ಕೆ ಮರ್ ನೆನಪಾಯ್ತು ಇವಾಗ, ಇದು ಸುಮ್ಮನೆ ಕೇಳಿದ್ದು, ಈಗ ನೆನಪಾಯ್ತು ರಿಯಲ್ ಕ್ವಶನು ಏನಂದರೆ, ಇದು ಆನ್ ಸ್ಕ್ರೀನು ತಾರಾ ಮೇಡಮು ಮತ್ತು ಡಾಲಿ ನೀವೆಲ್ಲ ಒಂದೇ ಫ್ಯಾಮಿಲಿಯವರು,
ಹಾಂ ಓಕೆ ಓಕೆ ಹ್ಞೂ ಹೌದು. ಹ್ಞೂ
ಹೌದು ಹೌದು
ಹೌದಾ?
ಹ್ಞೂ ಹ್ಞೂ
ಆನ್ ಸ್ಕ್ರೀನಲ್ಲಿ ಒಂದು ಫ್ಯಾಮಿಲಿ ಅಂತಂದರೆ ಅಟ್ ಎ ಟೈಮು ಎಲ್ಲರೂ ಕಾಣಿಸ್ಕೊಂತೀರ, ಅಂದರೆ ಒಂದು ಫ್ರೇಮಲ್ಲಿ ಎಲ್ಲರೂ ಬರ್ತೀರಾ.
ಹೌದು. ಹ್ಞೂ ಹ್ಞೂ
ತಾರಾ ಮೇಡಮು ತಾಯಿ ರೋಲ್ನ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ, ನೆಕ್ಸ್ಟ್ ಲೆವೆಲ್ ಮಾಡ್ತಾರೆ ಅವರು,
ಹೌದು. ಹ್ಞೂ
ಹೌದು ಹೌದು ಹೌದು.
ಸಖತ್ತಾಗಿ ಇದು ಮಾಡ್ತಾರೆ.
ಹ್ಞೂ
ಡಾಲಿ ಸರ್ನು ಹೇಳಂಗಿಲ್ಲ, ಅವರು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ.
ಹಾಂ
ಅವರಿಬ್ಬರು ನಡುವೆ ಒಂದು ಫ್ರೇಮಲ್ಲಿ ನೀವು ಅಂದರೆ ಪರ್ಫಾರ್ಮ್ ಮಾಡೋದು ಅಂದರೆ ನೀವೂ ಆ್ಯಸ್ ಎ ಕಲಾವಿದರಾಗಿ ನಿಮ್ಮ ನೀವು ಗುರುತಿಸ್ಕೊಬೇಕು.
ಹ್ಞೂ
ಸೊ ಅದೇ ಹೆಂಗೆ ಹೆಂಗೆ ಹೆಂಗಿತ್ತು ಅಂತ?
I think ಇವಾಗ ನಾವು ಅವರಿಬ್ಬರ ಜೊತೆ ಆ್ಯಕ್ಟ್ ಮಾಡಬೇಕಂದ್ರೆ we forget that it is Taramma, it is Dhananjay ಅಣ್ಣ, it is Koti and it is our I.
ಹ್ಞೂ ಹ್ಞೂ Oh
So ಅದು ಹಂಗಿರ್ಬೇಕಾದ್ರೆ ಏನಾಗುತ್ತೆ, ಒಂದು ಫ್ಯಾಮಿಲಿ ಬಾಂಡ್ ಏನಿರುತ್ತಲ್ಲ, ಅವರು ಅದೇ ಥರ ಸಪೋರ್ಟ್ ಮಾಡ್ತಾರೆ.
ಹ್ಞೂ
it's not like okay ನಾನೊಂದು ದೊಡ್ಡ ಆ್ಯಕ್ಟರು ಆ ಥರ ಯಾವತ್ತೂ ಅವರಿಬ್ಬರು ಮಾಡಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ನಮ್ಗಿಬ್ಬರಿಗೆ ಈಸಿ ಆಯಿತು ಅಂತ ನಾನು ಅದನ್ನೇ ಹೇಳಿದ್ದು. ಫಸ್ಟ್ ಟೈಮ್ ಅಂತ ಅನಿಸಿಲ್ಲ, ಒಂದು ಫ್ಯಾಮ್ಲಿ ಥರನೇ ಜೆಲ್ಲಾದ್ವಿ, ಒಂದು ಫ್ಯಾಮ್ಲಿ ಥರನೇ ಬಾಂಡ್ ಆದ್ವಿ ನಾವು.
ಹ್ಞೂ ಹ್ಞೂ
ಆಮೇಲೆ ಇದು ಹೇಳ್ತಾರಲ್ಲ ಸರ್, ಅಂದ್ರೆ ಒಳ್ಳೊಳ್ಳೆ ಆಕ್ಟರ್ಸ್ ಜೊತೆಗೆ ಇರ್ಬೇಕಾರೆ ನಮ್ಮ ಪರ್ಫಾರ್ಮೆನ್ಸೇ ಜಾಸ್ತಿ ಆಗುತ್ತೆ ಅಂತ, ಆ ಥರ ಆಯ್ತು ನಮಗೆ ಆಕ್ಚುಲಿ.
ಚೆನ್ನಾಗಾಗುತ್ತೆ. ಸೊ ಆ್ಯಕ್ಟಿಂಗ್ ಅಂದರೆ ಏನು, ಅವ್ರು ಏನೋ
ಹೌದು.
ಹ್ಞೂ
ಹೇಳ್ತಾ ಇರ್ತಾರೆ, ನಾವು ಅದಕ್ಕೆ ರಿಯಾಕ್ಟ್ ಮಾಡಬೇಕು. ಸೊ ಅದು ಆ್ಯಕ್ಟಿಂಗೇ ಚೆನ್ನಾಗಿ ಬಂದಾಗ ನಾವು ಇನ್ನೆಂಗೆ ರಿಯಾಕ್ಟ್ ಮಾಡ್ತೀವಿ, ಚೆನ್ನಾಗಿ ಮಾಡಿರ್ತೀವಿ, ಬರುತ್ತೆ, ಆಟೋಮೆಟಿಕ್ಕಾಗಿ
ಕರೆಕ್ಟ್. ಹ್ಞೂ ಆಟೋಮೆಟಿಕಲಿ ಬರುತ್ತೆ.
ಸೊ ಅವ್ರ ಅವ್ರ ಜೊತೆ ಇದ್ದಿದ್ದೇ ಒಂದು.
ಬರುತ್ತೆ. I have to share one incident.
ಹ್ಞೂ
ಒಂದು ಸೀನಲ್ಲಿ ಧನಂಜಯ ಅಣ್ಣ ತಾರಮ್ಮಂದು ಒಂದು ಸೀಕ್ವೆನ್ಸ್ ಇರುತ್ತೆ, ಅದೇನಂತ ಹೇಳಂಗಿಲ್ಲ ನಾನು.
ಹ್ಞೂ ಹ್ಞೂ
ಸೊ ನಾನು ಅದರ ಆಪೋಸಿಟ್ ನಿಂತಿದ್ದೀನಿ, ಕ್ಯಾಮ್ರಾ ಇಲ್ಲಿದೆ ನನಗೆ, ಹಿಂದೆ ಶೋಲ್ಡರ್ ಶಾರ್ಟಿಗಿದೆ.
ಹ್ಞೂ ಹ್ಞೂ ಹ್ಞೂ
ತಾರಮ್ಮ ನನಗೆ ಮುಖದ ಹತ್ರ ಇದ್ದಾರೆ, ಮಾತಾಡ್ತಾ ಇದ್ದಾರೆ ನನಗೆ. ಧನಂಜಯ ಅಣ್ಣಂಗೆ ಹೇಳ್ತಾ ಇದ್ದಾರೆ, ಬಟ್ ನಾನು ನೋಡ್ತಾ ಇದ್ದೀನಿ ಅದನ್ನು. ಅವ್ರೇನೋ ಎಮೋಷನಲ್ ಡೈಲಾಗ್ ಹೇಳ್ತಾ ಇದ್ದಾರೆ, ನನ್ನ ಕಣ್ಣಲ್ಲಿ ನೀರು ಬರ್ತಾ ಇದೆ.
ಅವರು ಬಿಡಿ ಅಳಿಸ್ಬಿಡ್ತಾರೆ ಅವರು.
ಯಪ್ಪ, ಅಲ್ಲೇ ನಿಂತ್ಕೊಂಡು ಅಳ್ಸೇ ಬಿಡ್ತಾರೆ.
ನಿಜ ನಿಜ.
ಸೊ it's very naturally ಅದು ಬರುತ್ತೆ.
ಹ್ಞೂ
ಸೊ ಇವಾಗ ನಂದು ಒಂದು ಏನೇ ಪರ್ಫಾರ್ಮೆನ್ಸ್ ಇದ್ರೂ ಅದು ಫುಲ್ ಕ್ರೆಡಿಟ್ ತಾರಮ್ಮ, ಧನಂಜಯ ಅಣ್ಣ,
ಹ್ಞೂ
ಧನಂಜಯ ಅಣ್ಣ, ಪರಮ್ ಸರ್.
ಪರಮ್ ಸರ್ ಅಷ್ಟೇ.
ಹ್ಞೂ ಅದೇ ತಾರಾ ಮೇಡಮ್ ಬಡವರ ಸ್ಕಲಲ್ಲೂ ಅಷ್ಟೇ, ಟಗರು ಪಲ್ಯದಲ್ಲೂ ಅಷ್ಟೇ.
ಹ್ಮ್ ಸರ್, ನೀವು ಈ ಮೂವಿಯಲ್ಲಿ ನೋಡಿ ಸರ್,
ಅಂಡ್
ಹೌದಾ? ಲುಕ್ ಎಲ್ಲ ಒಂಥರ ಬೇರೆ ಥರ ಇದೆ.
ನೋಡಿ ನೀವು
ಆಮೇಲೆ ಅವ್ರು ಎಷ್ಟು ಸ್ವೀಟ್ ಅಂದರೆ, ನಾನು ಮೊನ್ನೆ ಈ ಮೊನ್ನೆ ನಮ್ದು ಟ್ರೈಲರ್ ಲಾಂಚ್ ಈವೆಂಟಲ್ಲೇ ಅವತ್ತು ನಾವು ಅಲ್ಲಿ ಅದು ಈವೆಂಟ್ ಮುಗೀತು, ಎಲ್ಲ ಸಪ್ರೇಟ್ ಬೈಟ್ಸ್ ಅಂತ ಎಲ್ಲ ಬೇರೆ ಚಾನಲ್ಗಳೆಲ್ಲ ಬಂದು ಬೈಟ್ಸ್ ತಗೋತಾ ಇದ್ರು.
ಹ್ಞೂ
ನಾವು ಸೈಡಿಗೆ ನಿಂತಿದ್ವಿ, ನಾನು ಇವಳು.
ಹ್ಞೂ ಹ್ಞೂ
ಅಮ್ಮ ಏನು ಮಾಡೋದು ಅಂದ್ರೆ ಕರ್ಕೊಂಬಂದ್ರೆ, ಏಯ್ ಬರೋ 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 ನಿಂತ್ಕೊಂಡು ನಿಂದ್ರಿಸಿ, ಎಳ್ಕೊಂಬಂದು ನಿಂದಿರ್ಸಿ
ಕರ್ಕೊಂಬಂದಿಲ್ಲ, ಎಳ್ಕೊಂಬಂದ್ರು.
ಹ್ಞೂ
ಮಾತಾಡಿಸಿ ಅವ್ರಿಗೆ ಹೇಳಿದ್ರು, ನಮ್ದೆಲ್ಲ ನೀವು ಮಾಡ್ತಾನೆ ಇರ್ತೀರಾ, ಹೊಸಬ್ರು ಇವ್ರದ್ದು ಮಾಡಿ ಅಂತ.
ಹ್ಞೂ
ಅಂದರೆ ತಾರಮ್ಮ ಆಗಿರ್ಬೋದು, ಧನಂಜಯ ಅಣ್ಣ ಆಗಿರ್ಬೋದು, ಪರಮ್ ಸರ್ ಆಗಿರ್ಬೋದು, ಯಾವಾಗಲೂ ಹೊಸಬ್ರನ್ನ ನಮ್ಮ ನಮ್ಮಂಥ ಹೊಸಬ್ರನ್ನ ಅವ್ರಿಗೆ ವೇದಿಕೆ ಸೃಷ್ಟಿಸ್ಕೊಟ್ಟಿದ್ದಾರೆ, ಅಂದರೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ, ತಳ್ಳಿದ್ದಾರೆ, ಫ್ರೆಂಡ್ಸ್ ಸಪೋರ್ಟ್ ಮಾಡಿದ್ದಾರೆ.
ಹ್ಞೂ ಹೌದು. ಅದೇ ತಾರಾ ಮೇಡಮು ಆನ್ ಸ್ಕ್ರೀನ್ ಅವ್ರದ್ದು ಯಾಕೆ ಆ ತಾಯಿ ರೋಲೆಲ್ಲ ಅಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ಅನಿಸ್ದಾಗ ನಮಗೆ ಅನಿಸಿದ್ದು ಆಫ್ ಆನ್ ಸ್ಕ್ರೀನ್ ಅಂತಲ್ಲ, ಆಫ್ ಸ್ಕ್ರೀನ್ ಅವ್ರು ಒಳ್ಳೆ ತಾಯಿ
ಹ್ಮ್ ಹೌದು,
ರೈಟ್, ನಿಜ ನಿಜ ನಿಜ.
ಎಲ್ಲರ ಜೊತೆ, ಅದಕ್ಕೆ ಅವ್ರು ಆನ್ ಸ್ಕ್ರೀನ್ ಅಷ್ಟು ಸಖತ್ತ ಮಾಡ್ತಾರೆ ಅಂತ ಅನಿಸುತ್ತೆ.
ನಾವು ಅದಕ್ಕೆ ನಾನು ಎಷ್ಟೊಂದು ಸಲ ಹೇಳಿದ್ದೀನಿ, ನಾನು ಅವನು ತಾರಮ್ಮ, ನೀವು ಇದು ಟೀಸರ್ ಕಟ್ಟಲ್ಲೆಲ್ಲ ನೋಡಿರ್ಬೋದು, ಮದರ್ಸ್ ಡೇಗೆ ಒಂದು ವಿಡಿಯೋ ಬಿಟ್ಟಿದ್ರಲ್ಲ, ಅದ್ರಲ್ಲಿ ನಾವು ಕುತ್ಕೊಂಡು ಟಿ ವಿನ ನೋಡ್ತಾ ಇರ್ಬೇಕಾದ್ರೆ ಫುಲ್ ನಗಾಡ್ಕೊಂಡು ಹೊಡ್ಕೊಂಡು ಇದು ಮಾಡ್ತಾಯಿದ್ರಿ.
ಹ್ಞೂ ಹ್ಞೂ ಹ್ಞೂ
It was all natural. Param sir ಒಂದು ಸಿಚುವೇಶನ್ ಕೊಡ್ತಾರೆ, ಅಂದರೆ ಫಾರ್ ಎಸ್ಪೆಷಲಿ ಮಾಂಟೇಜ್ ಶಾರ್ಟ್ಸ್ ನಾವೇನು ಮಾಡಿದ್ದೀವಿ, ಸಿಚುವೇಶನ್ ಕೊಡ್ತಾರೆ, ನಿಮ್ಮ ಪಾಡು ನೀವೇನಾದರೂ ಮಾಡಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಓಕೆ. ಹಾಂ. <laughs>
ನಮ್ಮ ಪಾಡು ನಾವು ಮಾಡ್ತೀವಿ, ಅವ್ರ ಪಾಡು ಅವ್ರು ಶೂಟ್ ಮಾಡ್ತಾರೆ ಅಷ್ಟೇ.
ಅಂದ್ರೆ ಅಲ್ಲ, ಅಲ್ಲಿ ಯಾರು ಆಕ್ಟೇ ಮಾಡಿಲ್ಲ.
There is Nothing artificial, there's nothing artificial there.
ಹ್ಮ್ hmm. ಅದೇ ಇದೇ ಹೇಳ್ಬೇಕು ಅಂತ ಅಂದ್ರೆ ಅಲ್ಲಿ ಸ್ವಲ್ಪ ಇದಾಗ ಮೊನೋಟನಿ ಥರ ಇದಾಗ್ಬೋದು.
ಹ್ಮ್ ಅಂದರೆ
ಅಂದ್ರೆ ಇದೇ ಡೈಲಾಗ್ ಅಂತ ಅಂದ್ರೆ ಇ- ಇದೇ ಥರ ಹೇಳ್ಬೇಕಂತ ಅಂದ್ರೆ ಸ್ವಲ್ಪ ಇದು ನ್ಯಾಚುರಾಲಿಟಿ ಕಮ್ಮಿ ಆಗ್ಬೋದು.
ಹ್ಮ್ ಹ್ಮ್ ಹಾಂ
ಬಟ್ ಇದು ನೀವು ಹೇಳಿದ್ರಲ್ಲ
ಹ್ಮ್
ಹ್ಮ್ ಹಾಂ ಅಲ್ಲ, ಬಟ್ ಡೈಲಾಗ್ಸಲ್ಲೂ ಅಷ್ಟೇ, ನಾನು ಟ್ರೇಲರ್ ಲಾಂಚಲ್ಲಿ ಹೇಳ್ದಂಗೆ the bond is the same.
ಮಾಂಟೇಜ್ ಶೂಟ್ ಹಂಗಂಗೆ ಮಾಡ್ತಾರೆ ಅಂತ ಅದು. ಹ್ಮ್
ಇವಾಗ ನಾನು ನಮ್ಮ ಅಪ್ಪ ಹತ್ರ ಏನಾದ್ರು ಮಾತಾಡ್ಬೇಕಂದ್ರೆ ಒಂದು ಅಪ್ಪನ ಹತ್ರ ಏನು ಹೇಳ್ತೀರಾ ನೀವು ಅದೇ ಡೈಲಾಗ್ಸ್ ಕೊಟ್ಬಿಟ್ಟು ನಿಮ್ಮ ಅಪ್ಪ ಹತ್ರ ನಿನ್ನ ಪಾಡು ನಿನ್ಗೆ ಹೆಂಗೆ ಬರುತ್ತೋ ಮಾತಾಡು ಅಂತ ಹೇಳಿದ್ರೆ ಆ ಎಮೋಷನ್ ರಿಯಲ್ ಆಗೇ ಇರುತ್ತೆ.
ಹ್ಮ್ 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 ಹ್ಮ್
ಸೊ ನಾನು ಅವನ ಹತ್ರ ಮಾತಾಡ್ಬೇಕು ಅಂದ್ರೂ ತಮ್ಮನ ಹತ್ರನೇ ಮಾತಾಡ್ತೀನಿ, ಧನಂಜಯನ ಹತ್ರ ಅಣ್ಣನ ಹತ್ರ ಮಾತಾಡೋ ಥರನೇ ಮಾತಾಡ್ತೀನಿ, ತಾರಾ ಮಾತ್ರ the same thing.
Hmm hmm
So ಹಂಗಿರ್ಬೇಕಂದ್ರೆ emotion is the same, but dialogues is what Param sir has written ಅಷ್ಟೇ.
hmm hmm
The emotion is the same, ಅದು ರಿಯಲ್ ಆಗೇ ಬರೋದು, ಅದು
ಹ್ಮ್
ಅದೇ ನಾನು ಹೇಳಿದ್ನಲ್ಲ, ಏನೇ ಅಂದ್ರು ಏನಂದ್ರೆ ಅಂತ ಒಳ್ಳೆ ಆಕ್ಟರ್ಸ್ ಜೊತೆ ಆಕ್ಟ್ ಮಾಡ್ಬೇಕಾರೆ ನಾವು ಫೀಲ್ ಮಾಡ್ಲಿಲ್ಲ ಅಂದ್ರು ಅವ್ರು ನಮ್ಮನ್ನ ಫೀಲ್ ಮಾಡಿಸ್ತಾರೆ.
ಫೀಲ್ ಮಾಡಿಸ್ತಾರೆ,
ಹ್ಮ್ ಹ್ಮ್.
ಸೊ ಅದು
ಅದು ಅದು ಮಜಾ.
ಏನು ಮಗ ಏನಾರು ಕರೆದಲ್ಲ ಇಲ್ವಾ?
ಇಲ್ಲ ಇಲ್ಲ ಇಲ್ಲ, ಅಲ್ಲಿ ವೆಯ್ಟಿಂಗ್ ಅಂತ ಇವರು ಬೇಗ ಮುಗಿಸ್ಲಿ ಅಂದರು.
ಹಾಂ ಸರಿ, ಇಷ್ಟೊತ್ತು ಮಾತಾಡಿದ್ವಿ.
ಓಕೆ, ಹ್ಞೂ
ಸೊ ಕೊನೆಯದಾಗಿ ಕೋಟಿ ಬಗ್ಗೆ ಏನು ಹೇಳ್ತೀರಾ? ಹೆಂಗಿತ್ತು ಇಂಟರ್ವ್ಯೂ ಮತ್ತು ಕೋಟಿ ಬಗ್ಗೆ ಏನು ಹೇಳ್ತೀರಾ?
ನೀನು ಹೇಳ್ತೀನಿ
ಹೇಳಿ.
ಇಬ್ಬರು ಹೇಳಿ, ನಿಮ್ಮ ನಿಮ್ಮ ಒಪಿನಿಯನ್ ಹೇಳಿ. ಇಬ್ರದ್ದು ಹಾಕ್ತೀವಿ, ಯಾರು ಚೆನ್ನಾಗಿ ಹೇಳ್ತಾರೆ ಅವ್ರದ್ದು ಹಾಕೋಣ.
ಅಲ್ಲ ಬೇಡ, ಅವಂದೇ ಯಾಕೆ ನಾನು
ಹ್ಮ್
ಇಲ್ಲ, ನೀವು ಹೇಳಿ, ಸುಮ್ಮನೆ ಅಂದೆ.
ಹೇಳು ಫಸ್ಟು.
ಓಕೆ, ನಮ್ಮ ಕೋಟಿ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಕೋಟಿ ಒಂದು ಎಲ್ಲ ನಮ್ಮಂಥ ಎಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿನ ರೆಪ್ರೆಸೆಂಟ್ ಮಾಡುವಂಥ ಒಂದು ಸಿನಿಮಾ.
ಹ್ಮ್
ಇಡೀ ಸಿನಿಮಾ ನೋಡಿದಾಗ ತುಂಬ ಕನೆಕ್ಟ್ ಆಗ್ತೀವಿ.
ಹ್ಞೂ
ಅಂದರೆ ಈ ಪ್ರತಿಯೊಂದು ಸಿನಿಮಾದಲ್ಲೂ ಒಬ್ಬ ದೊಡ್ಡ ಹಿರಿ ಮಗ ಇರ್ತಾನೆ ಮನೇಲಿ, ಅಕ್ಕ ಇರ್ತಾರೆ, ತಂಗಿ ಇರ್ತಾರೆ, ತಮ್ಮ ಇರ್ತಾನೆ, ಅಮ್ಮ ಅಪ್ಪ. ಒಂದು ಅಲ್ಲಿಂದ ಪ್ರತಿಯೊಬ್ಬರಿಗೂ ಅಂದರೆ ನಮ್ಮೆಲ್ಲ ಮಿಡಲ್ ಕ್ಲಾಸ್ ಜನಕ್ಕೂ ನಮ್ಗೆ ಏನೇ ಇದ್ರೂ ಒಂದು ಕೋಟಿ ದುಡಿಬೇಕು, ಒಂದು ಒಳ್ಳೆ ಮನೆ ಕಟ್ಟಬೇಕು, ಇವೆಲ್ಲ ನಮ್ಮ ಬೇಸಿಕ್ ನೀಡ್ಸ್, ನಮ್ಮ ನಮ್ಮಲ್ಲಿರುವಂಥ ಒಂದು ಬೇಸಿಕ್ಸ್ ನೀಡ್ಸ್.
ಹ್ಮ್
ಇದನ್ನ ಆಧಾರ ಮಾಡಿ ಇಟ್ಕೊಂಡು ಕೋಟಿ ಅನ್ನೋ ಟೈಟಲ್ಲಿಗೆ, ಕೋಟಿ ಅನ್ನೋ ನಮ್ಮ ಅಣ್ಣನ ಕ್ಯಾರೆಕ್ಟರ್ಗೆ, ಧನಂಜಯ ಅಣ್ಣನ ಕ್ಯಾರೆಕ್ಟರ್ಗೆ ಕೋಟಿ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಇದನ್ನೆಲ್ಲ ಮಿಕ್ಸ್ ಮಾಡಿ ಒಂದು ಸಿಂಕ್ ಮಾಡಿ ಒಂದು ಮಾಡಿರೋಂಥ ಒಂದು ಸಿನಿಮಾ.
ಹ್ಮ್.
ಹ್ಞೂ
ಪರಮ್ ಸರ್ ಅವರು ಅಷ್ಟು ಬ್ಯೂಟಿಫುಲ್ ಆಗಿ ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಆ ಸಿನಿಮಾನ. ಖಂಡಿತ ನೀವು ಟ್ರೇಲರ್ ಆಲ್ರೆಡಿ ನೋಡಿರ್ತೀರ, ಖಂಡಿತ ತುಂಬ ಇಷ್ಟ ಆಗಿರುತ್ತೆ ನಿಮಗೆ. ಸೊ ಇಡೀ ಟೀಮ್ ಮಾಡಿ ಒಂದು ಒಳ್ಳೆ ಸಿನಿಮಾ ರೆಡಿ ಮಾಡಿದ್ದೀವಿ. ಇದೇ ಜೂನ್ ಹದಿನಾಲ್ಕನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ. ಖಂಡಿತ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಸೊ ಬನ್ನಿ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ನಿಮ್ಮ ಮನಸ್ಸಿಗೆ ನಮಗೆ ತಿಳಿಸಿ. Thank you.
Thank you, thank you Prithvi. Tanuja ಅವರು ಇಲ್ಲ, ಅದನ್ನೇ ಹೇಳಿ.
ಎಲ್ಲ ಹೇಳ್ಬಿಟ್ಟ ಅವನೇ. ಓಕೆ, ಕಟ್ ಕಾಪಿ ಪೇಸ್ಟ್ ಅಂತ ಹೇಳಂಗಿಲ್ವಾ? ಓಕೆ, ಇದೇ ಜೂನ್ ಹದಿನಾಲ್ಕಕ್ಕೆ ಒಂದು ಕೌಟುಂಬಿಕ ಚಿತ್ರ ಅಂದರೆ ಕೋಟಿ ಅಂತ ನಮ್ಮ ಧನಂಜಯ ಅಣ್ಣ, ನಾವು ಎಲ್ಲರೂ ಒಂದು ಫ್ಯಾಮಿಲಿ. ಇವಾಗ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಹೇಗೆ ಒಂದು ಆಗು ಹೋಗುಗಳು, ಏನೋ ಒಂದು ಪ್ರಾಬ್ಲಮ್ ಬರೋದಿರ್ಬೋದು, ಒಂದು ಸಾಲ ಇರ್ಬೋದು, ಫ್ರಿಜ್ ಕೆಟ್ಟೋಗಿದೆ ಅಂತ ಇರ್ಬೋದು. ಸೊ ಆ ಥರ ಒಂದು ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ನೀವೆಲ್ಲ ಸಿಕ್ಕಾಪಟ್ಟೆ ರಿಲೇಟ್ ಮಾಡುವಂಥ ಎಷ್ಟೋ ವಿಷಯಗಳಿದೆ. ಆ್ಯಂಡ್ ಏನಾದರೂ ಒಂದು ಪ್ರಾಬ್ಲಮ್ಮು, ಆ್ಯಕ್ಚುಲಿ ಫೈಟ್ಸ್ ಇದೆ, ಡ್ರಾಮಾ ಇದೆ, ಅಳು ಇದೆ, ನಗು ಇದೆ, ಪ್ರತಿಯೊಂದು ಎಲ್ಲ ಎಲಿಮೆಂಟ್ಸು ಒಂದು ಫಾರ್ಮ್ ಆಗಿರುವಂಥ ಒಂದು ಮೂವಿ ಅಂತಲೇ ಹೇಳ್ಬೋದು. ನಾನಂತೂ ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿದ್ದೀನಿ. ಆ್ಯಸ್ ಅನ್ ಆಡಿಯನ್ಸ್ ನಾನು ಎಕ್ಸೈಟ್ ಆಗಿದ್ದೀನಿ ಮೂವಿ ನೋಡೋದಕ್ಕೆ. ಸೊ I hope ನೀವೆಲ್ಲರೂ ಬಂದು ಒಂದು ಒಳ್ಳೆ ಕನ್ನಡ ಚಿತ್ರನ ಗೆಲ್ಸ್ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀವಿ. So yes, see you all in theatres.
Thank you, thank you so much ಇಷ್ಟೊತ್ತು ಮಾತಾಡಿದ್ದಕ್ಕೆ. ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ.
Thank you. Same here.
Thank you,
All the best ನಿಮಗೆ, ನಿಮ್ಮ ಸಿನಿಮಾಗೆ.
thank you ಅಣ್ಣ, ತುಂಬ ಚೆನ್ನಾಗಿ ನಡೆಸ್ಕೊಟ್ರಿ.
Thank you. Thank you so
Thank you,
Thank you, thank you, thank you.
much.
thank you so much, thank you.
Thank you.